31 ಡಿಸೆಂಬರ್ನ ಸಾಯಂಕಾಲ ಸಿಟಿಯಲ್ಲಿ ಎಲ್ಲರೂ ನ್ಯೂ ಇಯರ್ ಪಾರ್ಟಿನ ತಯಾರಿ ಮಾಡ್ತಿದ್ರು. ಆದ್ರೆ ಕಾಡಲ್ಲಿರುವ ಜಂತುಗಳಿಗೆ ಆ ದಿನ ಕೂಡ ಒಂದು ಸಾಧಾರಣವಾದ ದಿನವಾಗಿತ್ತು.
ನಿಮಗ್ ಗೊತ್ತಾ, ಸಿಟೀಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲ ಆಗ್ತಿದೆ.
ಏನಂದೆ? ನ್ಯೂ ಇಯರಾ? ಇಯರ್ ಸೆಲೆಬರ್
<laughs> ಸೆಲೆಬರ್ ಅಲ್ಲ, ಸೆಲೆಬ್ರೇಷನ್. ಅವರು ವರ್ಷದ ಮೊದಲನೇ ದಿನವನ್ನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ ಎಂಜಾಯ್ ಮಾಡ್ತಾರೆ. ರಾತ್ರಿ 12 ಗಂಟೆ ತನಕ ಪಾರ್ಟಿ ನಡೆಯುತ್ತೆ. ಡೇಟು 1ಕ್ಕೆ ಹೋದ ಕೂಡ್ಲೆ ಅವರು ಬಾಂಬು ಎಲ್ಲ ಹೊಡೆದು ಸೆಲೆಬ್ರೇಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಾರೆ. ಮತ್ತೆ ಗಮ್ಮತ್ ಮಾಡ್ತಾ ಪಾರ್ಟಿ ಲೇಟ್ ನೈಟ್ ತನಕ ಆಗುತ್ತೆ.
ಅರೆ ವಾ, ಇದರಲ್ಲಿ ಗಮ್ಮತ್ತಾಗತ್ತನ್ಸುತ್ತೆ. ನಾವು ಕೂಡ ಕಾಡಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಬೇಕು.
ಸರಿ ಹೇಳ್ತೀಯಾ ಚಿಕ್ಕು, ತುಂಬಾ ಗಮ್ಮತ್ತಾಗುತ್ತೆ.
ಹಾಗಾದ್ರೆ ಸರಿ, ಎಲ್ಲರೂ ಶೇರ್ ಖಾನ್ ಹತ್ರ ಹೋಗೋಣ.
ಎಲ್ಲಾ ಜಂತುಗಳು ತುಂಬಾ ಸಂತೋಷದಿಂದ ಶೇರ್ ಖಾನ್ ಬಳಿ ಹೋಗ್ತವೆ.
ನೀವು ನ್ಯೂ ಇಯರ್ನ ಸೆಲೆಬ್ರೇಷನ್ನ ಕಾಡಲ್ಲಿ ಹೇಗೆ ಮಾಡೋಕ್ಕಾಗತ್ತೆ? ಜನ ಅದನ್ನ ರಾತ್ರಿ ಮಾಡ್ತಾರೆ. 31ರ ರಾತ್ರಿ ಅವರ ಮನೆಗಳಲ್ಲಿ, ಅವರ ಏರಿಯಾದಲ್ಲಿ ಲೈಟನ್ನೆಲ್ಲ ಮನೆಗೆ ಹಾಕ್ತಾರೆ. ಅದರಿಂದ ಆ ರಾತ್ರಿ ತುಂಬ ಚೆನ್ನಾಗಿ ಕಾಣುತ್ತೆ. ಆಟ ಆಡ್ತಾರೆ, ಡ್ಯಾನ್ಸ್ ಕೂಡ ಮಾಡ್ತಾರೆ. ಇದನ್ನೆಲ್ಲ ಕಾಡಲ್ಲಿ ನೀವು ಹೇಗೆ ಮಾಡಕ್ಕೆ ಸಾಧ್ಯ?
ಎಲ್ಲರೂ ಒಬ್ರೊಬ್ರ ಮುಖ ನೋಡ್ಕೋತವೆ. ಮತ್ತೆ ಅವರಲ್ಲಿ ಮೈನಾ ಹೀಗಂತಾಳೆ, ಅದು ಎಲ್ಲವನ್ನೂ ನೋಡ್ಕೋತಾ ಇತ್ತು ಶೇರ್ ಖಾನ್, ನೀವು ದೊಡ್ಡ ಪಪ್ಪಾಯಿ ಮರವನ್ನು ಮರ್ತೋಗ್ಬಿಟ್ರಾ? ಯಾವಾಗ್ಲೂ ನಮ್ಮ ಸಮಸ್ಯೆಗಳನ್ನು ತುಂಬಾ ಸುಲಭವಾಗಿ ದೂರ ಮಾಡ್ಬಿಡ್ತಿತ್ತು.
ಸರಿ, ಅವನತ್ರ ಹೆಲ್ಪ್ ತಗೊಳ್ಳೋದಾದ್ರೆ ಒಳ್ಳೇದೇ ಬಿಡು. ನಿಮ್ಮ ಎಲ್ಲ ಕೆಲಸ ಆಗುತ್ತಂತ ನಾನು ಅನ್ಕೊಂಡಿದ್ದೀನಿ.
ಎಲ್ಲರೂ ಸೇರಿ ದಪ್ಪ ಪಪ್ಪಾಯಿ ಮರದತ್ರ ಹೋಗ್ತಾರೆ. ಅವರ ಇಚ್ಛೆಯನ್ನು ಅದ್ರತ್ರ ಹೇಳ್ತಾರೆ.
ಒಳ್ಳೆ ಐಡಿಯಾ. ನಾವೆಲ್ಲ ಕಾಡಲ್ಲಿ ಮನುಷ್ಯರಿಗಿಂತ ಒಳ್ಳೆ ಪಾರ್ಟಿ ಮಾಡೋಣ. ಸೂಪರಾಗಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಣ.
ಹೇಳಿ ಪಪ್ಪಾಯಿ ಅಣ್ಣ, ನಾವು ಲೈಟ್ಸ್ ಮತ್ತೆ ಅಲಂಕಾರ ಮಾಡುವ ವಸ್ತುಗಳನ್ನು ಹೆಂಗ್ ತರಕ್ಕಾಗುತ್ತೆ?
ಡೆಕೋರೇಷನಿಗೆಲ್ಲ ಹೂಗಳನ್ನ ಯೂಸ್ ಮಾಡ್ಕೊಳ್ಳಿ. ಕಾಡಲ್ಲಿ ಹೂಗಳಿಗೇನು ಕಮ್ಮಿ ಇಲ್ಲ. ಹಾ, ಆದರೆ ಲೈಟ್ ಹೇಗೆ ಆಯೋಜನೆ ಮಾಡೋದು ಅದನ್ನು ನಾನು ಸ್ವಲ್ಪ ಆಲೋಚನೆ ಮಾಡ್ತೀನಿ.
ಸರಿ ಅಣ್ಣ, ನಾವು ಹೂಗಳನ್ನೆಲ್ಲ ಹಾಕಿ ರೆಡಿ ಮಾಡ್ತೀವಿ. ಅಷ್ಟರ ತನಕ ಲೈಟ್ ಬಗ್ಗೆ ನೀವು ಆಲೋಚನೆ ಮಾಡಿ.
ಮತ್ತೆ ಎಲ್ಲ ಜಂತುಗಳು ಅಲ್ಲಿಂದ ಹೂವಿನ ಬೆಟ್ಟದ ಕಡೆ ಹೋಗ್ತಾರೆ.
ಅಲ್ಲಿಂದ ಅವರು ಸುಂದರವಾದ ಹೂಗಳನ್ನು ಕಿತ್ಕೊಂಡ್ ಬರ್ತಾರೆ. ಅಲಂಕಾರ ಮಾಡೋದಕ್ಕೆ ಅವನ್ನೆಲ್ಲ ಎತ್ಕೊಂಡು ಅವರು ದಪ್ಪ ಪಪ್ಪಾಯಿ ಮರದ ಹತ್ರ ಬರ್ತಾರೆ.
ಅಣ್ಣ, ಏನ್ ಆಲೋಚನೆ ಮಾಡಿದ್ರಿ ನೀವು? ಲೈಟನ್ ಹೇಗೆ ಆಲೋಚನೆ ಮಾಡೋದು?
ಅದನ್ನ ಕೇಳಿ ದಪ್ಪ ಪಪ್ಪಾಯಿ ಮರ ನಗ್ತಾ ಹೀಗನ್ನುತ್ತೆ.
ನೋಡಿ, ಹೀಗಾಗತ್ತೆ ಲೈಟು.
ಅದು ಹಂಗಂದಿದ ತಕ್ಷಣ ದಪ್ಪ ಪಪ್ಪಾಯಿ ಮರದ ಮೇಲೆ ಇರುವ ಎಲೆಗಳು ಎಲ್ಲ ಅದು ಬಲ್ಬ್ ತರ ಹೊಳೆಯುತ್ತೆ. ಅದನ್ನು ನೋಡಿ ಜಂತುಗಳೆಲ್ಲ ತುಂಬಾ ಸಂತೋಷ ಪಡ್ತವೆ.
ಅರೇ ವಾ,
ತುಂಬಾ ಸುಂದರವಾಗಿದೆ ದಪ್ಪ ಪಪ್ಪಾಯಿ.
ಅರೇ ವಾ, ಏನ್ ಒಳ್ಳೇದಾಗಿದೆ. ಧನ್ಯವಾದ ಅಣ್ಣ.
ಶೇರ್ ಖಾನ್ ನಮ್ ರಾಜ ಅಲ್ವಾ? ಅವರಿಗೂ ಒಂದು ಸರ್ಪ್ರೈಸ್ನ ನಾನು ಇಟ್ಟಿದ್ದೀನಿ.
ಏನ್ ಸರ್ಪ್ರೈಸ್ ಪಪ್ಪಾಯಿ ಅಣ್ಣ?
ಅದು ನಿಮಗೆ ಅದೇ ದಿನ ನೋಡೋದು.
ಸರಿ, ಹಾಗಾದ್ರೆ ಕೌಂಟ್ ಡೌನ್ನ ಹೇಗೆ ಮಾಡೋದು ಅಂತ ಹೇಳ್ತೀನಿ ನಾನು. ಈ ಕ್ಲಾಕಲ್ಲಿ ಟೈಮ್ ನೋಡೋಣ. 12 ಗಂಟೆಗೆ 10 ಸೆಕೆಂಡ್ ಇರುವಾಗ ಬಾಂಬಿಗೆ ನಾವು ಬೆಂಕಿ ಹಚ್ಚೋಣ. ಲೈಟ್ಸ್ ಎಲ್ಲ ಆಫ್ ಮಾಡೋಣ. ಮತ್ತೆ ಕಣ್ಣು ಮುಚ್ಕೊಂಡು 10ರಿಂದ 1 ತನಕ ಕೌಂಟ್ ಡೌನ್ ಮಾಡೋಣ. 1ಕ್ಕೆ ಬಂದಾಗ ಬಾಂಬ್ ಹೊಡಿಯುತ್ತೆ. ನಾವು ನಮ್ಮ ಕಣ್ಣೋಪನ್ ಮಾಡಿ ಎಲ್ರಿಗೂ ನ್ಯೂ ಇಯರ್ ವಿಶ್ ಮಾಡೋಣ.
ಅದನ್ನ ಕೇಳಿ ರ್ಯಾಂಚೋ ನರಿ ಸಂತೋಷಪಟ್ಟು ಹೀಗನ್ನುತ್ತೆ.
ಈ ನ್ಯೂ ಇಯರು ನಮ್ಮ ಶೇರ್ ಖಾನ್ಗೆ ಲಾಸ್ಟ್ ದಿನ. ಸೈಡಿನ ಕಾಡಿನ ಗೋಲ್ಡಿಗೆ ಹೋಗಿ ಹೇಳ್ತೀನಿ ನಾನು.
ಇದನ್ನು ಮಾಡುವ ಮೂಲಕ ರೇಂಚೋ ನರಿ ಗೋಲ್ಡಿ దగ్గరికి వచ్చి ಮತ್ತೆ ಹೀಗನ್ನುತ್ತೆ.
ಗೋಲ್ಡಿ ಮಹಾರಾಜ್, ನಿಮಗೆ ಬಿಸಿ ಬಿಸಿ ಸುದ್ದಿ ತಂದಿದ್ದೀನಿ, ಕೇಳಿದ್ರೆ ನಿಮಗೆ ತುಂಬ ಖುಷಿ ಆಗತ್ತೆ. ನೀನು ಪ್ರತಿ ಸಾರಿ ಹೀಗೇನೆ ಹೇಳ್ತೀಯ, ಆದ ನಂತರ ನಾನು ಸೋತೆ ಹೋಗಬೇಕು, ಅಲ್ಲಿಂದ ಓಡ್ಕೊಂಡು ಹೋಗ್ಬೇಕಾಗತ್ತೆ. ಅರೆ, ಈ ಸಾರಿ ಓಡೋಕೇನಿಲ್ಲ, ನೀವು ಮೊದಲು ಕೇಳಿ. ಹಾಂ ಹೇಳೋ. ಈ ಸಾರಿ ನಮ್ಮ ಕಾಡಲ್ಲಿ ನ್ಯೂ ಇಯರ್ ಪಾರ್ಟಿ ಇದೆಯಂತೆ. ರಾತ್ರಿ ನ್ಯೂ ಇಯರ್ ಕೌಂಟ್ ಡೌನ್ ಆಗತ್ತೆ, ಎಲ್ಲ ಲೈಟ್ಸ್ ಆಫ್ ಮಾಡ್ತಾರೆ. ಮತ್ತೆ ಈ ಪ್ರಾಣಿಗಳೆಲ್ಲ ಹೇಳ್ತಿದ್ದಾರೆ ಅವ್ರ ಕಣ್ಣನ್ನೆಲ್ಲ ಆ ಟೈಮಲ್ಲಿ ಮುಚ್ತಾರಂತೆ. ಆಗಲೇ ನೀವು ಬಂದು ಆ ಕೌಂಟ್ ಡೌನ್ ಮುಗಿಯೋದ್ರೊಳಗೇನೆ, ಹಾಂ ಅದೇ ಟೈಮಿಗೆ ನೀವು ನಿಮ್ಮ ಕೆಲಸನ ಮುಗಿಸ್ಬಿಡಿ. ಶೇರ್ ಖಾನ್ ಮೇಲೆ ಒಳ್ಳೆದಾಗೊಂದು ಏಟು ಕೊಟ್ಬಿಡಿ ಅವರಿಗೆ, ಅಲ್ಲೇ ಬಿದ್ದೋಗ್ಬೇಕವರು. ಮತ್ತು ನೆಕ್ಸ್ಟ್ ಹೊಡ್ತಕ್ಕೇನೆ ಅಲ್ಲೇ ಸತ್ತೋಗ್ಬೇಕು ಅವನು.
ಅದನ್ ಕೇಳಿಸ್ಕೊಂಡು ಗೋಲ್ಡಿ ಸಂತೋಷ ಪಡುತ್ತೆ.
ಹಾಂ ಸರಿ ಹೇಳ್ದ ನೀನು, ನಿನ್ನ ಪ್ಲಾನು ಸರಿಯಾಗೇನೆ ಇದೆ.
ಈ ಸರಿ ಹೇಗೆ ಮಾಡಿ ಆದ ನಂತರ ಹೊಸ ವರ್ಷಕ್ಕೆ ನಮ್ಮ ಕಾಡಿನ ರಾಜ ಆಗ್ತೀರಾ ನೀವು. ಮತ್ತೆ ಈ ಸಾರಿ ನಾನು ನಿಮ್ಮ ಮಂತ್ರಿ ಆಗೋದೇನೆ. <laughs> ನಂಗೊತ್ತು ನೀನು ಒಳ್ಳೆ ಮೂರ್ಖಸ್ನೋನು. ಸರಿ, ಇನ್ನೊಂದ್ಸರಿ ಶೇರ್ ಖಾನ್ನ ಮುಗ್ಸಕ್ಕೆ ಎಲ್ಲ ಐಡಿಯಾ ಮಾಡ್ಕೊಳ್ಳೋಣ.
ಎಲ್ಲಾ ಜಂತುಗಳು ಸೇರಿ ನದಿಯ ದಡದಲ್ಲಿ ದಪ್ಪ ಬಪ್ಪಾಯಿ ಮರದ ಹತ್ರ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅವರು ಒಣ ಮರದ ಕಟ್ಟಿಗೆಗಳನ್ನು ತಂದು ಮನುಷ್ಯರ ತರ ಚಿಕ್ಕ ಚಿಕ್ಕ ಮನೆಗಳನ್ನು ಮಾಡ್ತಾರೆ. ಕೋತಿಗಳು ಮತ್ತೆ ಚಿಕ್ಕ ಪಕ್ಷಿಗಳು ಆ ಮನೆಯೊಳಗಡೆ ಹೋಗಿ ತುಂಬಾ ಸಂತೋಷದಿಂದ ಆಟ ಆಡ್ತಾ ಇರ್ತವೆ. ಅದ್ರ ಜೊತೆಗೆ ಆ ಹೂಗಳ ಮೂಲಕ ಆ ಮನೆಗಳನ್ನ ತುಂಬಾ ಚೆನ್ನಾಗಿ ಅವರು ಅಲಂಕಾರ ಮಾಡಿರ್ತಾರೆ. ದಪ್ಪ ಪಪ್ಪಾಯಿಯ ಮರದ ಎಲೆಗಳನ್ನು ತಂದು ಆ ಮನೆ ಮೇಲೆ ಮತ್ತೆ ಗಿಡದ ಮೇಲೆ ಹಾಕ್ತಾರೆ. ರಾತ್ರಿ ಆದ್ಮೇಲೆ ಬಪ್ಪಾಯಿ ಮರದ ಎಲೆಗಳು ಹೊಳೆಯುತ್ತವೆ. ಆಗ ನೋಡೋದಕ್ಕೆ ತುಂಬಾನೇ ಸುಂದರವಾಗಿರುತ್ತೆ. ಶೇರ್ ಖಾನ್ ಅವರ ಗುಹೆ ಹತ್ರ ನಿಂತ್ಕೊಂಡು ಜಂತುಗಳು ಸಂತೋಷವಾಗಿರೋದನ್ನ ನೋಡಿ ಅವನು ಸಂತೋಷ ಪಡ್ತಾನೆ. ಗೋಲ್ಡಿ ಮರದ ಹಿಂದ್ಗಡೆ ಬಚ್ಚಿಟ್ಕೊಂಡು ಶೇರ್ ಖಾನ್ ಮೇಲೆ ದಾಳಿ ಮಾಡೋದಕ್ಕೆ ಕಾಯ್ತಾ ಇರುತ್ತೆ.
ಗೆಳೆಯರೇ, ಇನ್ ಕೆಲವೇ ಸೆಕೆಂಡ್ಸ್ ಇರೋದು. ಬಾಂಬ್ಗೆ ಬೆಂಕಿ ಹಚ್ಚೋಣ. ಕಣ್ಣು ಮುಚ್ಕೊಂಡು ಎಲ್ಲ 10ಕ್ಕೆ ಕೌಂಟ್ ಡೌನ್ ಮಾಡಿ.
ಹಂಗಂತ ಹೇಳಿ ಮೋಂಟು ಕೋತಿ ಬಾಂಬ್ನ ದಾರಕ್ಕೆ ಬೆಂಕಿ ಇಡುತ್ತೆ. ದಪ್ಪ ಬಪ್ಪಾಯಿ ಮರ ಅದರ ಎಲೆಗಳ ಲೈಟ್ಸ್ ಅನ್ನು ಬಂದ್ ಮಾಡುತ್ತೆ. ಮತ್ತೆ ಜಂತುಗಳು ಕೂಡ ಅವರ ಕಣ್ಣುಗಳನ್ನು ಮುಚ್ಕೊಂಡು ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ತಾರೆ.
10, 9, 8, 7.
10, 9, 8, 7,
ಗೋಲ್ಡಿ ಬೇಗ ಮುಂದೆ ಬಂದು ಅದು ಶೇರ್ ಖಾನ್ ಕಡೆ ನೋಡ್ತಾ ಅದರ ಕಾಲನ್ನು ಭೂಮಿಗೆ ಹೊಡಿತಾ ಇರುತ್ತೆ. ಅದಕ್ಕೆ ಕೂಡ ಏನೂ ಸರಿಯಾಗಿ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ಸಿಂಹ ಆಗಿರುವ ಕಾರಣದಿಂದ ಏನೋ ಸ್ವಲ್ಪ ಕಾಣಿಸ್ತಾ ಇತ್ತು.
6, 5, 4, 3, 2, 1.
6, 5, 4, 3, 2, 1.
ಅವನು ಶೇರ್ ಖಾನ್ ಮೇಲೆ ದಾಳಿ ಮಾಡ್ತಾನೆ. ದಪ್ಪ ಪಪ್ಪಾಯಿ ಮರ ಒಂದು ಮ್ಯಾಜಿಕ್ ಮಾಡುತ್ತೆ. ಶೇರ್ ಖಾನಿನ ದಿಬ್ಬಗಳ ಜಾಗದಲ್ಲಿ ಒಂದು ಸಿಂಹಾಸನ ಬರುತ್ತೆ. ಶೇರ್ ಖಾನ್ ಅದ್ರ ಮೇಲೇನೆ ಕೂತಿದ್ದಾನೆ. ಆಗ ಧಮಕ ಆಗಿ ಲೈಟ್ಸ್ ಆನ್ ಆಗತ್ತೆ. ಎಲ್ಲರೂ ಸಂತೋಷದಿಂದ ಕಿರಿಚ್ತಾರೆ.
Happy new year.
ಎಲ್ಲರೂ ಎಂಜಾಯ್ ಮಾಡಕ್ ಶುರು ಮಾಡ್ತಾರೆ. ಎಲ್ಲರೂ ಶೇರ್ ಖಾನ್ ಕಡೆ ನೋಡ್ದಾಗ ಎಲ್ಲರೂ ಕಣ್ ತೆಗೆದಿದ್ದು ತೆಗೆದಂಗೆ ಇರುತ್ತೆ. ಆ ದಿಬ್ಬೆಗಳ ಜಾಗದಲ್ಲಿ ಒಂದು ಸಿಂಹಾಸನ ಬಂದಿರುತ್ತೆ. ಅದನ್ ನೋಡಿ ಎಲ್ಲರೂ ಸಂತೋಷ ಪಡ್ತಾರೆ.
ಆದ್ರೆ ಆ ಸಿಂಹಾಸನದ ಕಾಲಿನ ಬಳಿ ಬಿದ್ದಿರುವ ಗೋಲ್ಡಿನ ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗ್ಬಿಡುತ್ತೆ.
ಏನಾಯ್ತಿದೆಲ್ಲ?
ಗೋಲ್ಡಿ, ನೀನೇನ್ ಮಾಡ್ತಿದ್ಯಾ ಇಲ್ಲಿ? ನಾನಂತೂ ಪಾರ್ಟಿಯಲ್ಲಿ ಎಂಜಾಯ್ ಮಾಡಕ್ಕಂತ ಬಂದಿದ್ದೆ. <laughs> ನಂಗೊತ್ತಾಯ್ತು ನೀನ್ ಯಾಕೆ ಬಂದಿದ್ದು ಅಂತ. ಕತ್ಲಾದ ನಂತರ ರಾಜನ್ ಮೇಲೆ ಅಟ್ಯಾಕ್ ಮಾಡಕ್ಕಂತ ಬಂದಿದ್ದಲ್ವಾ? ಕತ್ಲಾಗೋದ್ರೊಳಗೆ ಅವರನ್ನ ನಾನು ಒಂದ್ ಸಿಂಹಾಸದ ಮೇಲೆ ಕುತ್ಕೊಳ್ಸ್ದೆ. ನೀನದ್ರ ಕಾಲನ್ನು ಹಿಡ್ಕೊಂಡೆ ಕುತ್ಕೊಂಡ್ಬಿಟ್ಟೆ. <laughs> ನಿನ್ನ ಲಕ್ಕು ಒಳ್ಳೇದಿಲ್ಲ ಗೋಲ್ಡಿ.
ಓಡೋ.
ಹಂಗಂತ ಹೇಳಿ ಗೋಲ್ಡಿ ಅಲ್ಲಿಂದ ಓಡೋಗ್ಬಿಡುತ್ತೆ.
ನಿನ್ನ ಈ ಸರ್ಪ್ರೈಸಿಗೆ ತುಂಬ ಧನ್ಯವಾದಗಳು ಪಪಾಯ. ಇದರಿಂದಾಗಿನೇ ನನ್ನ ಜೀವನ ಉಳ್ದಿದ್ದಿವತ್ತು. ನಾನೀ ಕಾಡಲ್ಲಿರೋ ತನಕ ನಿಮಗೆ ಯಾರೂ ಸಮಸ್ಯೆ ಮಾಡಲ್ಲ, ಮತ್ತು ನಿಮಿಗೂ ಏನೂ ಮಾಡೋಕ್ಕಾಗಲ್ಲ.
ಅದನ್ ಕೇಳಿಸ್ಕೊಂಡು ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಆಮೇಲೆ ಎಲ್ಲಾ ಜಂತುಗಳು ಸೇರಿ ಚೆನ್ನಾಗಿ ಎಂಜಾಯ್ ಮಾಡ್ತಾ ನ್ಯೂ ಇಯರ್ ಪಾರ್ಟಿನ ಸೆಲೆಬ್ರೇಟ್ ಮಾಡುತ್ತವೆ.